ಹತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡ ವಿಷಯದ ಅತ್ಯುತ್ತಮ ಅಂಕ ಗಳಿಸಲು ಪಾಸಿಂಗ್ ಪ್ಯಾಕೇಜ್ ಯಶಸ್ಸಿನ ಬುತ್ತಿಯನ್ನು ನೀವು ಕೇಳಿಸಿಕೊಂಡರೆ ಉತ್ತಮ ಅಂಕಗಳನ್ನು ಗಳಿಸುತ್ತೀರಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವಸ್ತುನಿಷ್ಠ ಪ್ರಶ್ನೋತ್ತರಗಳು. ಈ ಕೆಳಗಿನ ಬಹು ಆಯ್ಕೆ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು. ವಿಜಾತೀಯ ಸಂಯುಕ್ತಾಕ್ಷರ ಪದವಿದು. ಅ. ಕತ್ತಲೆ, ಬ. ಅಪ್ಪ, ಸ. ಶಸ್ತ್ರ, ಡ. ಕಣ್ಣಿಗೆ. ಉತ್ತರ ಸ. ಶಸ್ತ್ರ. ಎರಡು. ಅವರ್ಗೀಯ ವ್ಯಂಜನವಲ್ಲದ ಅಕ್ಷರ. ಅ. ರ, ಬ. ವ, ಸ. ಹ, ಡ. ನ. ಉತ್ತರ ಡ. ನ. ಮೂರು. ಗುಣಿತಾಕ್ಷರದಿಂದ ಕೂಡಿದ ಅಕ್ಷರ. ಅ. ಕ, ಬ. ಆ, ಸ. ಇ, ಡ. ಎ. ಉತ್ತರ ಅ. ಕ. ನಾಲ್ಕು. ಕನ್ನಡ ವರ್ಣಮಾಲೆಯಲ್ಲಿರುವ ಅನುನಾಸಿಕಾಕ್ಷರಗಳ ಸಂಖ್ಯೆ. ಅ. ಎರಡು, ಬ. ಆರು, ಸ. ಐದು, ಡ. ಏಳು. ಉತ್ತರ ಸ. ಐದು. ಐದು. ಕನ್ನಡ ವರ್ಣಮಾಲೆಯಲ್ಲಿರುವ ಅವರ್ಗೀಯ ವ್ಯಂಜನಗಳ ಸಂಖ್ಯೆ. ಅ. ಆರು, ಬ. ಒಂಬತ್ತು, ಸ. ಹದಿಮೂರು, ಡ. ಇಪ್ಪತ್ತೈದು. ಉತ್ತರ ಬ. ಒಂಬತ್ತು. ಆರು. ಸಜಾತೀಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆಯಾದ ಪದವಿದು. ಅ. ಶಸ್ತ್ರ, ಬ. ಎಚ್ಚರ, ಸ. ಅದ್ಭುತ, ಡ. ಅಕ್ಷರ. ಉತ್ತರ ಬ. ಎಚ್ಚರ. ಏಳು. ಕನ್ನಡ ವರ್ಣಮಾಲೆಯಲ್ಲಿರುವ ಮಹಾಪ್ರಾಣಾಕ್ಷರಗಳ ಸಂಖ್ಯೆ. ಅ. ಐದು, ಬ. ಏಳು, ಸ. ಹದಿಮೂರು, ಡ. ಹತ್ತು. ಎಂಟು. ವಿಜಾತೀಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ ಇದು. ಅ. ಎಚ್ಚರ, ಬ. ಉಷ್ಣ, ಸ. ಕಣ್ಣಿಗೆ, ಡ. ಬಟ್ಟೆ. ಉತ್ತರ ಉಷ್ಣ. ಒಂಬತ್ತು. ಅನುಸ್ವಾರ ವಿಸರ್ಗಗಳನ್ನು ಹೀಗೆನ್ನುವರು. ಅ. ಅನುನಾಸಿಕ, ಬ. ವ್ಯಂಜನ, ಸ. ಯೋಗವಾಹ, ಡ. ಸ್ವರ. ಉತ್ತರ ಸ. ಯೋಗವಾಹ. ಹತ್ತು. ವರ್ಗೀಯ ವ್ಯಂಜನದಲ್ಲಿನ ಪ್ರಥಮ ಹಾಗೂ ತೃತೀಯಾಕ್ಷರಗಳು. ಅ. ಅಲ್ಪಪ್ರಾಣಾಕ್ಷರಗಳು, ಬ. ಮಹಾಪ್ರಾಣಾಕ್ಷರಗಳು, ಸ. ಅನುನಾಸಿಕಾಕ್ಷರಗಳು, ಡ. ಅವರ್ಗೀಯ ವ್ಯಂಜನಾಕ್ಷರಗಳು. ಉತ್ತರ ಅ. ಅಲ್ಪಪ್ರಾಣಾಕ್ಷರಗಳು. ಹನ್ನೊಂದು. ತೃತೀಯ ವಿಭಕ್ತಿಯ ಕಾರಕಾರ್ಥ. ಅ. ಕರ್ತ್ರಾರ್ಥ, ಬ. ಕರಣಾರ್ಥ, ಸ. ಅಪಾದಾನ, ಡ. ಸಂಪ್ರದಾನ. ಉತ್ತರ ಬ. ಕರಣಾರ್ಥ. ಹನ್ನೊಂದು. ಚತುರ್ಥಿ ವಿಭಕ್ತಿಯ ಕಾರಕಾರ್ಥವಿದು. ಅ. ಸಂಪದಾನ, ಬ. ಕರ್ಮಾರ್ಥ, ಸ. ಅಧಿಕರಣ, ಡ. ಸಂಬಂಧ. ಉತ್ತರ ಅ. ಸಂಪ್ರದಾನ.
ಹದಿಮೂರು. ಹಳಗನ್ನಡದಲ್ಲಿ ಅಧಿಕರಣ ಕಾರಕಾರ್ಥದ ವಿಭಕ್ತಿ ಪ್ರತ್ಯಯ. ಅ ಇಂದಂ, ಬ ವಳ್, ಸ ಅಂ, ಡ ಅತ್ತಣಿಂದಂ. ಉತ್ತರ ವಳ್. ಹದಿನಾಲ್ಕು. ಹಳಗನ್ನಡ ದ್ವಿತೀಯ ವಿಭಕ್ತಿಯ ಪ್ರತ್ಯಯವಿದು. ಅ ಮ, ಬ ವಳ್, ಸ ಅತ್ತಣಿಂ, ಡ ಅಂ. ಉತ್ತರ ಡ ಅಂ. ಹದಿನೈದು. ಸಾವಿತ್ರಿಯಲ್ಲಿ ಈ ಪದದಲ್ಲಿರುವ ವಿಭಕ್ತಿಯ ಹೆಸರು. ಅ ದ್ವಿತೀಯ, ಬ ಪಂಚಮಿ, ಸ ತೃತೀಯ, ಡ ಚತುರ್ಥಿ. ಉತ್ತರ ಡ ಚತುರ್ಥಿ. ಹದಿನೇಳು. ಷಷ್ಠಿ ವಿಭಕ್ತಿಯ ಕಾರಕಾರ್ಥ. ಅ ಸಂಬಂಧ, ಬ ಅಧಿಕರಣ, ಸ ಸಂಪ್ರದಾನ, ಡ ಅಪಾದಾನ. ಉತ್ತರ ಅ ಸಂಬಂಧ. ಹದಿನೆಂಟು. ಸಪ್ತಮಿ ವಿಭಕ್ತಿಯ ಕಾರಕಾರ್ಥವಿದು. ಅ ಕರಣಾರ್ಥ, ಬ ಅಧಿಕರಣ, ಸ ಸಂಪ್ರದಾನ, ಡ ಅಪಾದಾನ. ಉತ್ತರ ಬ ಅಧಿಕರಣ.